ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನ್ ನಾವು ಕರ್ನಾಟಕ ಟಿ ಇ ಟಿ ಮತ್ತೆ ಸಿ ಇ ಟಿಗಾಗಿ ಕನ್ನಡ ವ್ಯಾಕರಣ ತರಗತಿಗಳನ್ನ ಮಾಡ್ತಾ ಇದೀವೋ ಅದರಲ್ಲಿ ಹಿಂದು ಆ, ಇದು ನಮಗೆ ಐದನೇ ತರಗತಿ ವ್ಯಾಕರಣಕ್ಕೆ ಸಂಬಂಧಿಸಿದ ಐದನೇ ತರಗತಿ ಮತ್ತೆ ಕನ್ನಡ ವ್ಯಾಕರಣ ಮತ್ತೆ ಬೋಧನಾಶಾಸ್ತ್ರ ಎರಡಕ್ಕೂ ಸಂಬಂಧಿಸಿದಂತೆ ಇದು ಹತ್ತನೇ ತರಗತಿ. ಸೊ ಒಟ್ಟನೇದಾಗಿ ನೀವು ಇಲ್ಲಿ ನೋಡ್ತಾ ಇರ್ಬೋದು ಭಾಗ ಹತ್ತು ಎಂಬುವಂಥದ್ದು. ಸೊ ಇದು ಸಂಪೂರ್ಣವಾಗಿ ನಿಮ್ಗೆ ಹಿಂದಿನ ತರಗತಿಯಲ್ಲಿ ನೀವು ನೀವು ಆ, ದ್ವಿರುಕ್ತಿಗಳು, ಅನುಕರಣವ್ಯಯಗಳು ಮತ್ತೆ ಜೋಡುನುಡಿಗಳು ಕಂಪಲ್ಸರಿ ನಿಮ್ಗೆ ಇದು ಆ ಯಾವ್ದ್ರಲ್ಲಿ ಸಿ ಇ ಟಿಲಿ ಎರಡು ಮಾರ್ಕ್ಸ್ ಇದೇ ಇರುತ್ತೆ, ಟಿ ಇ ಟಿಲಿ ಕಂಪಲ್ಸರಿ ಒಂದು ಮಾರ್ಕ್ಸ್ಗೆ ಬಂದೇ ಬರುತ್ತೆ. ಇವನ್ ಕೆಲವೊಂದ್ಸಲ ಎರಡು ಮಾರ್ಕ್ಸ್ ಕೇಳಿರುವಂತ ಚಾನ್ಸಸ್ ಜಾಸ್ತಿ ಇದಾವೆ. ಸೊ ಅದರಿಂದ ಈ ಕಾನ್ಸೆಪ್ಟ್ಸ್ ತುಂಬಾ ಈಸಿ ಮತ್ತೆ ತುಂಬಾ ಸಿಂಪಲ್ ಇದಾವೆ. ಸೊ ಅದನ್ನ ಬಗ್ಗೆ ಇನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ತರಗತಿಯನ್ನ ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಬೇಗ ಬೇಗ ಪದವು ಇದಕ್ಕೆ ಉದಾಹರಣೆಯಾಗಿದೆ. ಅನುಕರಣಾವ್ಯಯ, ದ್ವಿರುಕ್ತಿ, ಜೋಡು ನುಡಿ. ಸೊ ಯಾವ್ದಕ್ಕೆ ಉದಾಹರಣೆಯಾಗಿದೆ? Yes, good morning. ಬೇಗ ಬೇಗ ಪದವು ಈ ಪದಕ್ಕೆ ಉದಾಹರಣೆಯಾಗಿದೆ. ಯಾವ ಪದಕ್ಕೆ ಉದಾಹರಣೆ ಆಗ್ತಾ ಹೋಗಿದೆ ಇದು? ಕಮೆಂಟ್ ಮಾಡ್ತಾ ಹೋಗಿ. ಅನುಕರಣವೇನ, ದ್ವಿರುಕ್ತಿನ, ಜೋಡು ನುಡಿ, ತದ್ದಿತಂತವೇನ? ಎಸ್, ಗುಡ್. ಅದು ಬೇಗ ಬೇಗ ಪದವು ದ್ವಿರುಕ್ತಿ ಪದಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಜೋಡು ನುಡಿನ? ಜೋಡು ನುಡಿ ಅಲ್ಲ. ನಾನು ಅದಕ್ಕೆ ಇವತ್ತು ಹೇಳ್ತಿರೋದು ನಿಮ್ಗೆ ಕಂಪ್ಲೀಟ್ ಆಗಿ ಆ ಇದಕ್ಕೆ ಹೇಗೆ ನೀವು ನೆನ್ಪಿಟ್ಕೋಬೇಕು ಅನ್ನೋದು ನಾನು ಟ್ರಿಕ್ಸ್ ಹೇಳ್ಕೊಡ್ತಾ ಹೋಗ್ತೀನಿ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ದ್ವಿರುಕ್ತಿ ಪದಕ್ಕೆ ಉದಾಹರಣೆ ಇದು. ಮನೆ ಮಠ, ರಪರಪನೆ, ತುತ್ತ ತುದಿ, ಸೊಯ್ಯನೆ. ಯಾವುದು? ಎರಡನೇದಕ್ಕೆ ಆನ್ಸರ್ ಮಾಡಿ. ಈ ಕೆಳಗಿನವುಗಳಲ್ಲಿ ದ್ವಿರುಕ್ತಿ ಪದಕ್ಕೆ ಉದಾಹರಣೆ ಇದು. ಸೊ ಏನ್ ದ್ವಿರುಕ್ತಿ ಅಂತಂದ್ರೆ ಸೊ ನೀವು ತಿಳ್ಕೊಳ್ತೀರಾ? ಎಸ್, ಯಾವುದು? ಮನೆ ಮಠನ? ಮನೆ ಮಠ ಅಲ್ಲ. ರಪರಪನೆನ? ಇದು ಸಹ ಅಲ್ಲ. ಇದು ಇನ್ನು ಸೊಯ್ಯನೆನ? ಇದು ಸಹ ಅಲ್ಲ. ಯಾವುದು? ತುತ್ತ ತುದಿ. ಏಕೆ ಈ ರೀತಿಯಾಗಿದೆ? ಇದನ್ನು ದ್ವಿರುಕ್ತಿ ಅಂತ ಕರಿತೀವಿ. ಮತ್ತೆ ಇಲ್ಲಿ ಕೊಟ್ಟಿರುವಂತಹ ಈ ಒಂದು ಪದ, ಯಾವ ಪದವನ್ನು ಕೊಟ್ಟಿದ್ದೀನಿ? ಬೇಗ ಬೇಗ ಎನ್ನುವಂತ ಪದಕ್ಕೂ ನಾವು ದ್ವಿರುಕ್ತಿ ಅಂತ ಕರಿತೀವಿ. ಹೇಗೆ ದ್ವಿರುಕ್ತಿ ಅಂತಂದ್ರೆ, ಹಾಗಾದ್ರೆ ಏನ್ ದ್ವಿರುಕ್ತಿ ಅಂತಂತಂದ್ರೆ, ದ್ವಿರುಕ್ತಿಗಳು ಅಂತಂತಂದ್ರೆ ಒಂದು ವಿಶೇಷ ಅರ್ಥವನ್ನ ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು ಅಥವಾ ಒಂದು ವಾಕ್ಯವನ್ನ ಎರಡೆರಡು ಸಲ ಪ್ರಯೋಗ ಮಾಡುವುದು.
ಒಂದು ಪದವನ್ನ ಅಥವಾ ಒಂದು ವಾಕ್ಯವನ್ನ ಎರಡು ಸಲ ಉಪಯೋಗ ಮಾಡಿದ್ರೆ ಅದನ್ನ ನಾವು ದ್ವಿರುಕ್ತಿ ಅಂತ ಕರಿತೀವಿ. ಇನ್ನ ಈ ಈ ಪದವನ್ನ ಬಿಡಿಸಿ ಬರೆಯೋದಾದ್ರೆ ದ್ವಿರುಕ್ತಿ ಅಂತ ಇರೋದ್ರಿಂದ ದ್ವಿ ಅಂತಂದ್ರೆ ಎರಡು, ಉಕ್ತಿ ಅಂತಂದ್ರೆ ಮಾತು ಅಂತ. ಅಂದ್ರೆ ಈಗಾಗ್ಲೇ ಹೇಳಿದ್ನಲ್ವ, ಒಂದು ಪದವನ್ನ ಅಥವಾ ಒಂದು ವಾಕ್ಯವನ್ನ ವಿಶೇಷವಾಗಿ ವ್ಯಕ್ತಪಡಿಸೋದಕ್ಕೆ ಎರಡು ಸಲ ಪ್ರಯೋಗ ಮಾಡೋದಕ್ಕೆ ನಾವೇನ್ ಕರಿತೀವಿ, ದ್ವಿರುಕ್ತಿ ಅಂತ ಕರಿತೀವಿ. ಆದ್ರೆ ಈ ಎರಡೂ ಪದಗಳಿಗೆ ಅರ್ಥಗ್ರಹಿತವಾಗಿರುತ್ತೆ, ಎರಡೂ ಪದಗಳಿಗೆ ಅರ್ಥ ಇರುತ್ತೆ. ನೋಡಿ ಇಲ್ಲಿ ವಿಶೇಷ ಅರ್ಥವನ್ನ ವ್ಯಕ್ತಪಡಿಸೋದಕ್ಕಾಗಿ ಅಂತ ಇದೆ ಅಲ್ವಾ, ಎರಡೂ ಪದಗಳಿಗೆ ಅರ್ಥ ಇರುತ್ತೆ. ಸೊ ಅಂದ್ರೆ ಹೇಗಿರುತ್ತೆ? ಸೊ ನೆಕ್ಸ್ಟ್ ಒಂದು ಎಕ್ಸಾಂಪಲ್ಸ್ ನೋಡ್ತಾ ಹೋಗೋಣ. ಸೊ ಇಲ್ಲಿ ನಿಮ್ಗೆ ನಾನು ಒಂದು ಇಪ್ಪತ್ತು ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ. ಆದ್ರೆ ಈ ಇಪ್ಪತ್ತು ಎಕ್ಸಾಂಪಲ್ ಅಲ್ಲಿ ಮೊದಲ ಹತ್ತು ಎಕ್ಸಾಂಪಲ್ಸ್ ಒಂಥರ ಇದಾವೆ, ಇನ್ನೊಂದು ಹತ್ತು ಎಕ್ಸಾಂಪಲ್ ಒಂಥರ ಇದಾವೆ. ಸೊ ಇದು ನಿಮ್ಗೆ ಎಕ್ಸಾಮ್ ಅಲ್ಲಿ ಕನ್ಫ್ಯೂಸ್ ಆಗುವಂತದ್ದಿಲ್ಲ. ನೋಡಿ ಈ ರೀತಿಯಾಗಿ ಕೊಟ್ಟರೆ ಈಸಿಯಾಗಿ ಹೇಳ್ಬಿಡ್ತೀರಾ, ಹೌದು ಹೌದು. ಸೊ ನಾನು ಚೇಂಜ್ ಮಾಡ್ಕೊಳ್ತೀನಿ ಇದನ್ನ. ಎಸ್, ಹೌದು ಹೌದು, ರಾಶಿ ರಾಶಿ, ಸಾಲು ಸಾಲು, ಪರಿ ಪರಿ, ಲಕ್ಷ ಲಕ್ಷ. ಸೊ ನೋಡಿ ಇಲ್ಲಿ ಮೊದಲನೇ ಪದ ಎರಡನೇ ಪದ ಎರಡು ಒಂದೇ ತರ ಇದೆ, ಜೊತೆಗೆ ಎರಡಕ್ಕೂ ಅರ್ಥ ಇದೆ. ಹೌದು, ರಾಶಿ, ಸಾಲು, ಪರಿ ಪರಿ, ಲಕ್ಷ ಲಕ್ಷ, ಜೊತೆಗೆ ಇರಲಿ ಇರಲಿ, ಮನೆ ಮನೆ, ಎರಡೆರಡು, ಮೆಲ್ಲಗೆ, ಕಡೆ ಕಡೆಗೆ. ಸೊ ಈ ರೀತಿಯಾಗಿ ನೀವು ನೋಡ್ತಾ ಇರ್ಬೋದು. ಸೊ ಇವೆಲ್ಲವೂ ಸಹ ನೀವು ನೋಡಿದ ತಕ್ಷಣ ನಿಮ್ಗೆ ಇದು ದ್ವಿರುಕ್ತಿ, ಯಾಕಂದ್ರೆ ಎರಡಕ್ಕೂ ಅರ್ಥ ಇದೆ, ಎರಡು ಒಂದೇ ಪದಗಳಿದಾವೆ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಇಲ್ಲೊಂದು ಎಕ್ಸಾಂಪಲ್ ಇದೆ ನೋಡಿ, ನಟ್ಟ ನಡುವೆ ಒಳಗೊಳಗೆ ಅಂತ ಈ ಒಂದು ಎಕ್ಸಾಂಪಲ್ ಇದೆ ಅಲ್ವಾ. ನಟ್ಟ ನಡುವೆ ಅಂತಂತ ಪದಾಗ ನೀವು ಬಿಡಿಸ್ಕೊಂಡು ಬರೆದಾಗ ಮಾತ್ರ ದ್ವಿರುಕ್ತಿ ಅಂತ ನಿಮ್ಗೆ ಗೊತ್ತಾಗೋದು. ಇಲ್ಲಾಂದ್ರೆ ನಿಮ್ಗೆ ಇದು ಯಾವ್ದಾದ್ರು ಜೋಡು ನುಡಿನೋ ದ್ವಿರುಕ್ತಿ ಪದಕ್ಕೋ ಅಲ್ಲ ಅನುಕರಣ ವ್ಯಾಖ್ಯಾನಕ್ಕಾದ್ರೂ ಹಾಕ್ಬಿಡ್ತೀರಾ. ನಟ್ಟ ನಡುವೆ ಪದವನ್ನ ಬಿಡಿಸಿ ಬರೆದಾಗ ಏನಾಗುತ್ತೆ, ನಡುವೆ ಪ್ಲಸ್ ನಡುವೆ ನಟ್ಟ ನಡುವೆ. ಸೊ ಈ ರೀತಿ ಕ್ವಶನ್ಸ್. ಕೊನೆ ಕೊನೆಗೆ ಕೊನೆಯ ಪ್ಲಸ್ ಕೊನೆಯ ಕೊನೆ ಕೊನೆಯ. ನೆಕ್ಸ್ಟ್ ಒಳಗೊಳಗೆ ಒಳಗೆ ಪ್ಲಸ್ ಒಳಗೆ ಒಳಗೊಳಗೆ. ಒಂದೊಂದು ಒಂದು ಪ್ಲಸ್ ಒಂದು ಒಂದೊಂದು. ಬಟ್ಟ ಬಯಲು ಬಯಲು ಪ್ಲಸ್ ಬಯಲು ಬಟ್ಟ ಬಯಲು. ತುತ್ತ ತುದಿ ತುದಿಯ ತುದಿ ತುತ್ತ ತುದಿ. ಅಂದ್ರೆ ದ್ವಿರುಕ್ತಿಗಳು ಒಂದೇ ತರ ಇಲ್ಲ, ಎರಡು ತರನೂ ಇರ್ಬೋದು. ನೋಡಿ ಇಲ್ಲಿ ಅಂತ ಅಂತಂದ್ರೆ ನೀವು ಈಸಿಯಾಗಿ ಬರ್ದ್ ಬಿಡ್ತೀರಾ. ಅಂತ ಅಂತಂದ್ರೆ ಇದು ಎರಡು ತರ ಇದೆ, ಎರಡು ಪದಗಳಿದಾವೆ. ಸೊ ಅದಕ್ಕೆ ಇದು ದ್ವಿರುಕ್ತಿ ಅಂತ ಬರೆದ್ ಬಿಡ್ತೀರಾ. ಆದ್ರೆ ಈ ತುತ್ತ ತುದಿ ಆಗಿರ್ಬೋದು, ಬಟ್ಟ ಬಯಲು ಆಗಿರ್ಬೋದು, ನಟ್ಟ ನಟ್ಟಡವಿ ಆಗಿರ್ಬೋದು, ನಟ್ಟ ನಡುವೆ ಆಗಿರ್ಬೋದು, ಕೊನೆ ಕೊನೆಗೆ ಆಗಿರ್ಬೋದು. ಸೊ ಇವೆಲ್ಲವೂ ಸಹ ಏನಾಗ್ತಾ ಹೋಗ್ತವೆ, ಆ ಈ ಒಂದು ಇವು ಸಹ ಒಮ್ಮೆ ಇದೇನಾಗ್ತವೆ, ದ್ವಿರುಕ್ತಿಗಳೇ ಆಗ್ತವೆ. ಇಲ್ಲಿ ನೋಡಿ ಒಮ್ಮೊಮ್ಮೆ ಎನ್ನುವಂತ ಪದ ಇದೆ. ಈ ಪದವನ್ನ ನಾವು ನೇರವಾಗಿ ನೋಡಿದಾಗ ಸೊ ಇದು ಯಾವ ಪದ ಅಂತ ನಮ್ಗೆ ಅರ್ಥ ಆಗೋದಿಲ್ಲ. ಅದನ್ನ ಬಿಡಿಸಿ ಬರ್ಕೊಂಡಾಗ ಒಮ್ಮೆ ಪ್ಲಸ್ ಒಮ್ಮೆ ಆಗುತ್ತೆ, ಅವಾಗ ಇದು ದ್ವಿರುಕ್ತಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಎಸ್, ದ್ವಿರುಕ್ತಿ ಅಂದ್ರೆ ನಿಮ್ಗೆ ಈಗ ಅರ್ಥ ಆಗಿದೆ. ಒಂದು ಪದವು ಎರಡು ಸಲ ಉಚ್ಚಾರಣೆ ಮಾಡ್ಬೇಕು, ಪದ ಅಥವಾ ವಾಕ್ಯ, ಆ ಎರಡೂ ಪದಕ್ಕೂ ಅರ್ಥ ಇರಬೇಕು. ಕೆಲವೊಮ್ಮೆ ಆ ಪದವನ್ನ ನೋಡಿ ಈ ಪ ಕೆಲವೊಂದ್ಸಲ ಪದವನ್ನ ಬಿಡಿಸ್ಕೊಂಡು ಬರ್ಕೋಬೇಕಾಗತ್ತೆ. ಸೊ ಅದು ನಿಮ್ಗೆ ಗಮನದಲ್ಲಿರ್ಬೇಕಾಗತ್ತೆ. ಮುಂದಿನ ಪ್ರಶ್ನೆ, ರಪರಪನೆ ಇದು ಈ ವ್ಯಾಕರಣಕ್ಕೆ ಉದಾಹರಣೆಯಾಗಿದೆ. ಅನುಕರಣಾವ್ಯಯ, ದ್ವಿರುಕ್ತಿ, ಜೋಡುನುಡಿ, ಮೇಲಿನ ಯಾವುದೂ ಅಲ್ಲ. ಕಮೆಂಟ್ ಮಾಡ್ತಾ ಹೋಗಿ. ರಪರಪನೆ ಪದ ಇದು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. Yes, good morning. ಯಾವುದು ರಪರಪನೆ ಅನ್ನುವಂಥದ್ದು ಯಾವ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ?
ಅನುಕರಣಾವ್ಯಯನ, ದ್ವಿರುಕ್ತಿನ, ಜೋಡು ನುಡಿನ, ಮೇಲಿನ ಯಾವುದು ಅಲ್ಲವ. ಎಸ್, ಈಗ ನೀವು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಏನು ಕನ್ಫ್ಯೂಸ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಈ ಗೊತ್ತೇ ಇಲ್ಲ ಇದುವರೆಗೂ ಅನ್ನುವಂಥವ್ರು, ಯಾಕೆ ಜೋಡು ನುಡಿ ಅನ್ನೋದು ಬರೋದೇ ಇಲ್ಲ, ಮೇಲಿನ ಯಾವುದು ಅಲ್ಲ, ಯಾವ್ದಾದ್ರು ಒಂದು ಆನ್ಸರ್ ಇದ್ದೇ ಇರುತ್ತೆ. ಎಸ್, ವೆರಿ ಗುಡ್. ಯಾವುದು? A, very good. ನಾವು ಕನ್ಫ್ಯೂಸ್ ಏನಾಗ್ತೀವಿ, ಇಲ್ಲೂ ಒಂದೇ ವರ್ಡ್ ಎರಡ್ ಸಲ ಬಂದಿದೆ, ರಪ ರಪನೆ. ನೋಡಿ ಈ ಒಂದು ಪದ ಎರಡ್ ಸಲ ಬಂದಿದೆ ಅಲ್ವಾ? ಆದ್ರೆ ಸೊ ಇದು ಯಾವುದೇ ಅರ್ಥವನ್ನ ಕೊಡದೇ ಇರುವಂತ ಪದವಿದು. ಸೊ ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಕೆಳಗಿನವುಗಳಲ್ಲಿ ಯಾವುದು ಅನುಕರಣಾವ್ಯಯವಲ್ಲದ ಪದ? ಜುಳು ಜುಳು, ಡವ ಡವ, ಗುನು ಗುನು, ಸಣ್ಣ ಸಣ್ಣ. ಯಾವುದು ಕೆಳಗಿನವುಗಳಲ್ಲಿ ಯಾವುದು ಅನುಕರಣಾವ್ಯಯ ಪದವಲ್ಲ? ಕಮೆಂಟ್ ಮಾಡ್ತಾ ಹೋಗಿ. ಕೆಳಗಿನವುಗಳಲ್ಲಿ ಯಾವುದು ಅನುಕರಣಾವ್ಯಯವಲ್ಲ? ಜುಳು ಜುಳು, ಡವ ಡವ, ಗುನು ಗುನು, ಸಣ್ಣ ಸಣ್ಣ. ನೋಡಿ ಎಲ್ಲ ಒಂದೇ ತರ ಹಿಡಿದವೆ, ಸರಿ, ಒಂದೇ ತರ ಎರಡು ಸಲ ಪದಗಳು ಬಂದಿದಾವೆ. ಆದ್ರೆ ಅಲ್ಲಿ ಏನು ದ್ವಿರುಕ್ತಿಲಿ ಏನ್ ತಿಳ್ಕೊಂಡ್ವಿ ಹೇಳಿ? ಎರಡೂ ಪದಗಳಿಗೆ ಅರ್ಥವಿರಬೇಕು ಎನ್ನುವಂಥದ್ದು ನೀವು ತಿಳ್ಕೊಂಡ್ರಿ. ಸೊ ಎರಡೂ ಪದಗಳಿಗೆ ಅರ್ಥ ಎಲ್ಲಿದೆ? ಜುಳು ಜುಳು ಅಂತಂದ್ರೆ ಜುಳು ಪದಕ್ಕೆ ಏನ್ ಅರ್ಥ ಇದೆ, ಡವ ಪದಕ್ಕೆ ಏನ್ ಅರ್ಥ ಇದೆ, ಗುನು ಪದಕ್ಕೆ ಏನ್ ಅರ್ಥ ಇದೆ? ಇವುಗಳಿಗೆ ಯಾವುದೇ ಅರ್ಥವಿಲ್ಲ. ಆದ್ರೆ ಸಣ್ಣ ಎನ್ನುವಂಥ ಪದಕ್ಕೆ ಏನ್ ಅರ್ಥ ಇದೆ? ಚಿಕ್ಕದು ಅಂತ ಕರಿತೀವಲ್ವಾ, ಸಣ್ಣ ಎನ್ನುವಂಥ ಪದಕ್ಕೆ ಅರ್ಥ ಇದೆ. ಸಣ್ಣ ಸಣ್ಣ ಎನ್ನುವಂಥದ್ದು, ಸಣ್ಣದು ಅಂತ ಹೇಳೋದಕ್ಕಿಂತ ಸಣ್ಣ ಸಣ್ಣ ಅಂತ ಅದಕ್ಕೆ ವಿಶೇಷ ಅರ್ಥವಾಗಿ ಹೇಳ್ತೀವಿ. ಸೊ ಇದು ಅನುಕರಣವ್ಯಯವಲ್ಲದ ಪದ. ಅಂದ್ರೆ ಇದು ಯಾವ ಪದ? ಇದು ದ್ವಿರುಕ್ತಿ ಪದ. ಇನ್ನು ಈ ಮೂರು ಪದಗಳು ಅನುಕರಣಾವ್ಯಯಗಳು. ಏನು ದ್ವಿರುಕ್ತಿಗೂ ಮತ್ತೆ ಅನುಕರಣಾವ್ಯಯಗಳಿಗಿರುವಂತ ವ್ಯತ್ಯಾಸ? ಅನುಕರಣಾವ್ಯಯ ಅಂತಂತಂದ್ರೆ ಪದಗಳಿಗೆ ಯಾವುದೇ ಅರ್ಥ ನೀಡದೆ, ನೋಡಿ ಇಲ್ಲಿ ಅರ್ಥ ಇರಲ್ಲ. ಸೇಮ್ ದ್ವಿರುಕ್ತಿನೂ ಅನುಕರಣಾವ್ಯಯ ಒಂದೇ, ಆದ್ರೆ ಅಲ್ಲಿ ಅರ್ಥ ಇರುತ್ತೆ, ಇಲ್ಲಿ ಅರ್ಥ ಇರಲ್ಲ. ಕೇವಲ ಅನುಭವಿಸಲು ಸಾಧ್ಯವಿರುವ ಪದಗಳನ್ನು ಅನುಕರಣಾವ್ಯಯ ಪದಗಳು ಅಂತ ಕರಿತೀವಿ. ಕೇವಲ ಅನುಭವಿಸೋದಕ್ಕಷ್ಟೇ. ಫಾರ್ ಎಕ್ಸಾಂಪಲ್ ಈಗ ಹೇಳಿದ್ನಲ್ವಾ, ಮಳೆಯು ರಪರಪನೆ ಸುರಿಯಿತು ಅಂತ ಹೇಳ್ತೀವಲ್ಲ, ರಪರಪನೆ ಎನ್ನುವಂಥದ್ದಕ್ಕೆ ಅರ್ಥ ಇದೆಯಾ? ಅರ್ಥ ಇಲ್ಲ. ಇಲ್ಲಿ ನೀವು ನೋಡ್ಬೋದು ದಗದಗ, ದಗ ಅನ್ನೋದಕ್ಕೆ ಏನ್ ಅರ್ಥ ಇದೆ? ಸರಸರ. ಸೊ ನಾವು ನೀವು ಅದನ್ನ ಬಿಡಿಸಿ ಬರ್ಕೋಬೇಡಿ, ಸರ ಅಂತಂದ್ರೆ ಅರ್ಥ ಇದೆ, ಸರಸರ ಅಂತ ಆವು ಸರಸರನೆ ಹೋಯಿತು ಅಂತ ಹೇಳ್ತೀವಿ. ಸರಸರ ಅಂತಂದ್ರೆ ಏನ್ ಅರ್ಥ ಇದೆ? ಅವನನ್ನ ದರದರನೆ ಎಳೆದೊಯ್ದರು. ದರದರನೆ, ದರದರನೆ ಅನ್ನೋದಕ್ಕೆ ಏನ್ ಅರ್ಥ ಇದೆ? ಕರ ಅನ್ನೋದಕ್ಕೆ ಏನಿದೆ? ಸೊ ವರವರ ಅನ್ನೋದಕ್ಕೇನಿದೆ? ಸೊ ಈ ಎರಡು ಪದಗಳನ್ನ ಜೋಡಿಸಿ ಹೇಳಿ. ಕಟಕಟ ಅನ್ನೋದಕ್ಕೆ ಏನ್ ಅರ್ಥ ಇದೆ? ಸುರ ಸುರ ಅನ್ನೋದಕ್ಕೆ ಏನ್ ಅರ್ಥ ಇದೆ? ಢವ ಢವ, ಜಗ ಜಗ, ಪಕ ಪಕ, ಗರ ಗರ, ತಕ ತಕ, ಟಕ ಟಕ, ಅರಹರ. ಸೊ ಇವೆಲ್ಲ ಪದಗಳನ್ನ ನೀವು ನೋಡ್ತಾ ಹೋಗ್ಬೋದು. ವಟ ವಟ, ಸೊ ಚಟ ಚಟ ಅಂತ ಇದೆ ಅಲ್ವಾ? ಸೊ ಇವುಗಳೆಲ್ಲ ಏನಾಗ್ತಾ ಹೋಗ್ತವೆ? ಯಾವುದೇ ರೀತಿಯ ಅರ್ಥವಿಲ್ಲ ಈ ಪದಗಳಿಗೆ. ಎರಡೂ ಪದಗಳನ್ನ ನೋಡ್ಬೇಕು ನೀವು, ಎರಡೂ ಪದಗಳಿಗೆ ಯಾವುದೇ ಅರ್ಥವಿಲ್ಲ. ನಿಮ್ಗೀಗ ಒಂದು ಕನ್ಫ್ಯೂಷನ್ ಕ್ಲಾರಿಟಿ ಆಗಿದೆ. ಏನು? ದ್ವಿರುಕ್ತಿಗಳು ಅನುಕರಣವ್ಯಯಗಳು ಒಂದೇ ರೀತಿಯಾಗಿರ್ತವೆ, ದ್ವಿರುಕ್ತಿಗಳಿಗೆ ಅರ್ಥವಿರುತ್ತೆ, ಅನುಕರಣವ್ಯಯಗಳಿಗೆ ಅರ್ಥವಿರೋದಿಲ್ಲ. ಸೊ ನಿಮ್ಗೆ ಯಾವಾಗ ಅದನ್ನ ಅರ್ಥ ಮಾಡ್ಕೋಬೇಕಂತಂದ್ರೆ ಎರಡೂ ಪದಗಳನ್ನ ಒಟ್ಟಿಗೆ ಹೇಳಬೇಕು, ಅವಾಗ ನಿಮ್ಗೆ ಅದು ಅರ್ಥ ಆಗ್ತಾ ಹೋಗುತ್ತೆ. ಕೆಲವೊಂದು ಪದಗಳು ನಿಮ್ಗೆ ಕನ್ಫ್ಯೂಷನ್ ಆಗ್ಬೋದು. ನೋಡಿ ಇಲ್ಲಿ ತಕ ತಕ ಅಂತ ಇದೆ, ಸುರ ಸುರ ಅಂತ ಇದೆ. ಸೊ ನೀವು ಬೇಕಾದ್ರೆ ಸಂಧಿಯಲ್ಲಿ ಬೇಕಾದ್ರೆ ಬೇಕಾದ್ರೆ ನೀವು ಬಿಡ್ಸ್ಕೊಂಡ್ ಬರ್ದು ಬಿಡ್ತೀರಾ, ಸುರ ಪ್ಲಸ್ ಅಸುರ, ಸುರ ಸುರ, ಓ ಇದು ಯಾವ್ದೋ ಬೇರೆದಕ್ಕಾಗುತ್ತೆ ಅಂತ ನೀವು ಬಿಡಿಸ್ಬಿಟ್ಕೊಂಡು ಬೇಕಾದ್ರೆ ದ್ವಿರುಕ್ತಿಗೆ ಹಾಕ್ಬಿಡ್ತೀರಾ. ಒಟ್ಟಿಗೆ ಓದ್ಬೇಕು, ಸುರ ಸುರ ಅಂತ ಎರಡೂ ಪದಗಳನ್ನ ಒಟ್ಟಿಗೆ ಹೇಳಿದ್ರಾಗ ಮಾತ್ರ ಅದು ಏನಾಗ್ತಾ ಹೋಗುತ್ತೆ, ಅರ್ಥ ಬರದೇ ತರ ಆಗ್ತಾ ಹೋಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ನವೀನ ಮನೆ ಮಠವನ್ನೆಲ್ಲ ಮಾರಿ ಊರು ಬಿಟ್ಟನು. ಇಲ್ಲಿ ಗೆರೆ ಎಳೆದ ಪದ ಯಾವ್ದು ಎಳೆದಿದೆ? ಮನೆ ಮಠ ಪದಕ್ಕೆ ಗರ ಗೆರೆ ಎಳೆದಿದೆ. ಇಲ್ಲಿ ಅನುಕರಣಾವ್ಯಯನ, ದ್ವಿರುಕ್ತಿನ, ಜೋಡು ನುಡಿನ, ಮೇಲಿನ ಯಾವುದು ಅಲ್ವಾ? ಯಾವುದು? ನವೀನ ಮನೆ ಮಠವನ್ನೆಲ್ಲ ಬಿಟ್ಟು ಮಾರಿ ಊರು ಬಿಟ್ಟನು, ಯಾವ್ದಾಗ್ತಾ ಹೋಗುತ್ತೆ? ಕಮೆಂಟ್ ಮಾಡ್ತಾ ಹೋಗಿ. ಮನೆ ಮಠವನ್ನೆಲ್ಲ ಬಿಟ್ಟು ಊರು ಯಾವುದು? Yes, very good. ನೋಡಿ, ಇಲ್ಲಿ ಪದ ಬಂದಿರುವಂತ ಪದ ಯಾವುದೇ ರೀತಿಯಾಗಿ ಎರಡು ಸಲ ಇಲ್ಲ. ಎರಡು ಸಲ ಇಲ್ಲ ಅಂದ್ರೆ ಆಟೋಮೆಟಿಕಲ್ ಅದು ದಿರು, ಅದಕ್ಕೆ ಅರ್ಥ ಇರ್ಲಿ ಅರ್ಥ ಇಲ್ಲದೆ ಇರ್ಲಿ, ನೀವು ಕಾಮ್ ಆ ಈಸಿಯಾಗಿ ಏನ್ ಮಾಡ್ಬೋದು, ಅನುಕರಣ ಮತ್ತು ದ್ವಿರುಕ್ತಿಗೆ ನೀವು ರಾಂಗ್ ಹಾಕ್ಬೋದು. ಅರ್ಥ ಇದ್ದಿದ್ರೆ ಅದು ದ್ವಿರುಕ್ತಿ ಆಗ್ತಾ ಇತ್ತು, ಅರ್ಥ ಇಲ್ಲ ಅಂದ್ರೆ ಅನುಕರಣವೇ ಆಗ್ತಿತ್ತು. ಅಲ್ಲಿ ಪದನೇ ಇಲ್ಲ ಅಂದಾಗ ನಾವೇನಾಗ್ತೀವಿ, ಮುಂದಿನ ಪ್ರಶ್ನೆ ಮುಂದಿನ ಒಂದು ಆಪ್ಷನ್ಸ್ ಹೋಗ್ಬೇಕಾಗುತ್ತೆ. ಸೊ ಮುಂದಿನ ಆಪ್ಷನ್ಸ್ ಅಲ್ಲಿ ಜೋಡು ನುಡಿ ಇದಕ್ಕೆ ಸರಿಯಾದ ಉತ್ತರ, ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ. ಎಸ್, ಮುಂದಿನ ಒಂದು ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ಜೋಡು ನುಡಿ ಪದವಲ್ಲದ್ದು? ಕಸ ಕಡ್ಡಿ, ದನಕರು, ಮೊದ ಮೊದಲು, ಆಸ್ತಿ ಪಾಸ್ತಿ. ಯಾವುದು ಇವುಗಳಲ್ಲಿ ಮೊದಲು ಜೋಡು ನುಡಿ ಜೋಡು ನುಡಿ ಪದವಲ್ಲದ್ದು ಯಾವುದು? ಮೊದಲಲ್ಲ, ಯಾವುದು ಜೋಡು ನುಡಿ ಪದವಲ್ಲದ್ದು? ಕಸ ಕಡ್ಡಿ, ದನಕರು, ಮೊದ ಮೊದಲು, ಆಸ್ತಿ ಪಾಸ್ತಿ. ನೋಡಿ, ಇಲ್ಲಿ ಯಾವುದು ಒಂದು ರೀತಿ ಇದಾವೆ ಪದಗಳು ನೋಡಿ. ಕಸ ಕಡ್ಡಿ ಆಗ್ಬೋದು, ದನಕರು ಆಗ್ಬೋದು, ಆಸ್ತಿ ಪಾಸ್ತಿ ಆಗ್ಬೋದು. ಸೊ ಇವೆಲ್ಲ ನಿಮ್ಗೆ ಯಾವ ರೀತಿಯಾಗಿ ಅನಿಸ್ತಾ ಇದೆ? ಇವೆಲ್ಲ ನಿಮ್ಗೆ ಒಂದೇ ರೀತಿಯ ಏನು ಪದಗಳು, ಬೇರೆ ಬೇರೆ ಪದಗಳಿದಾವೆ. ಸೊ ಪದಗಳು ಹೇಗಿರ್ತಾವೆ ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ. ಆದ್ರೆ ಪದಗಳೇನಿದಾವೆ ಬೇರೆ ಬೇರೆ ತರ ಇದಾವೆ. ಆದ್ರೆ ಆಪ್ಷನ್ ಸಿ ಅಲ್ಲಿ ಏನಿದೆ, ಮೊದ ಮೊದಲು, ಮೊಟ್ಟ ಮೊದಲು ಅಂತ ಕರಿತೀವಲ್ವಾ? ಸೊ ಮೊದಲು ಮೊದಲು ಪ್ಲಸ್ ಮೊದಲನ್ನ ಕೂಡ್ಸ್ಕೊಂಡ್ರೆ ಏನಾಗುತ್ತೆ, ಮೊಟ್ಟ ಮೊದಲಾಗುತ್ತೆ. ಅಂದ್ರೆ ಅದು ಯಾವ್ದು ಪದ? ಇದು ದ್ವಿರುಕ್ತಿ ಪದ. ಅಂದ್ರೆ ಇದಕ್ಕೆ ಇನ್ನ ಮೊದಲು ಸೇರಿಸಬೇಕಿತ್ತು, ಅಥವಾ ಮೊಟ್ಟ ಮೊದಲು ಅಂತ ಹೇಳಿದ್ರೆ ಇದು ದ್ವಿರುಕ್ತಿ ಪದ ಆಗ್ತಾ ಇತ್ತು. ಇನ್ನ ಈ ಮೂರು ಪದಗಳು ಏನಾಗುತ್ತೆ, ಜೋಡು ನುಡಿಗಳಾಗುತ್ತೆ. ಸ್ನೇಹಿತರೆ, ಜೋಡು ನುಡಿ ಅಂತಂದ್ರೆ ಏನು ಅನ್ನೋ ತಿಳ್ಕೊಬೇಕು ಅಂತಂದ್ರೆ, ಸೊ ಫಸ್ಟ್ ನಿಮ್ಗೆ ಈ ಜೋಡು ನುಡಿಗಳು ಎಲ್ಲಿರ್ತವೆ ಅಂತಂದ್ರೆ ನಿಮ್ಗೆ ಪದ್ಯದಲ್ಲಿ ಬರುವಂತಹ ಪ್ರಾಸ ಪದಗಳಾಗಿರ್ತವೆ. ಸೊ ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಪದ್ಯದಲ್ಲಿ ಹೇಳ್ಬೇಕಾದ್ರೆ ಹೇಳ್ತಿರಲ್ಲ, ಕೊನೆಯಲ್ಲಿರುತ್ತಲ್ವ ಎರಡು ಪ್ರಾಸ ಪದಗಳು, ಅವುಗಳನ್ನ ನಾವು ಜೋಡು ನುಡಿಗಳು ಅಂತ ಕರೆಯುವಂಥದ್ದು. ಈ ಒಂದು ವರ್ಡ್ನ ಚೆನ್ನಾಗಿ ಮೈಂಡಲ್ಲಿ ಇಟ್ಕೊಂಡ್ರೆ ಸಾಕು. ಸೊ ಎಕ್ಸಾಮ್ ಅಲ್ಲಿ ಯಾವ್ದಾದ್ರು ಕ್ವಶನ್ ಕೊಟ್ಬಿಟ್ಟು ಒಂದು ಪ್ಯಾರ ಪದ್ಯವನ್ನು ಕೊಟ್ಬಿಟ್ಟು ಇದ್ರಲ್ಲಿ ಬರುವ ಜೋಡು ನುಡಿಗಳು ಯಾವುವು ಅಂತಂದ್ರೆ, ಸೊ ನೀವಲ್ಲಿ ಹುಡುಕದೇ ಇರೋದಲ್ಲ. ಸೊ ಪದ್ಯದಲ್ಲಿ ಬರುವಂತ ಕೊನೆಯ ಪದಗಳಿಗೆ, ಪ್ರಾಸ ಪದಗಳಿಗೆ ಜೋಡು ನುಡಿಗಳಂತ ಕರಿತೀವಿ. ಒಂದೇ ರೀತಿಯ ಪದಗಳನ್ನ ಅಥವಾ ಅರ್ಥ ಬರುವ ಪದಗಳನ್ನು ಜೋಡಿಸಿ ಹೇಳುವುದು. ಇಲ್ಲಿ ಎರಡು ನಿಯಮಗಳಿದಾವೆ. ಇವುಗಳಲ್ಲಿ ಒಂದು ಪದಕ್ಕೆ ಅರ್ಥವಿರುತ್ತದೆ, ಇನ್ನೊಂದು ಪದಕ್ಕೆ ಅರ್ಥವಿಲ್ಲದಿರಬಹುದು. ದಿರಬಹುದು ಅಂತಂದ್ರೆ ಅರ್ಥನೂ ಇರ್ಬೋದು, ಇಲ್ದೇನೂ ಇರಬಹುದು ಅಂತ. ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಅದಲ್ವಾ? ಸೊ ಜೋಡು ನುಡಿ ಅಂತಂತಂದ್ರೆ ಇಲ್ಲಿ ಇಲ್ಲೂ ಸಹ ಎರಡು ಅಥವಾ ಮೂರು ಪದಗಳು ಬರ್ತವೆ. ಆದ್ರೆ ಅವೇನ್ ಮಾಡ್ತವೆ, ಅರ್ಥ ಬರುವ ಪದಗಳನ್ನ ಜೋಡಿಸಿ ಹೇಳ್ತೀವಿ. ಇವುಗಳಲ್ಲಿ ಒಂದು ಪದಕ್ಕೆ ಕಂಪಲ್ಸರಿ ಅರ್ಥ ಇರುತ್ತೆ. ಮೊದಲನೇ ಪದ ಏನ್ ಹೇಳ್ತೀವಿ ಅದಕ್ಕೆ ಕಂಪಲ್ಸರಿ ಅರ್ಥ ಇರುತ್ತೆ. ಎರಡನೇ ಪದಕ್ಕೆ ಅರ್ಥ ಇರ್ಬೋದು, ಅರ್ಥ ಇಲ್ಲದೆ ಇರ್ಬೋದು. ಸೊ ಫಸ್ಟ್ ಎರಡೂ ಪದಗಳಿಗೆ ಅರ್ಥ ಇರುವಂತ ಪದಗಳು ಯಾವ ಅನ್ನೋದು ನೋಡ್ತಾ ಹೋಗೋಣ. ಇಲ್ಲಿ ನೀವು ನೋಡ್ಬೋದು, ಅಕ್ಕ, ಅಂದ ಚಂದ, ಅರಳು ಮರಳು, ಅತ್ತ ಇತ್ತ, ಅಕ್ಕ ತಂಗಿ, ಹಗಲು ರಾತ್ರಿ, ಸಕ್ ಸುಖ ದುಃಖ, ಹಿಂದೆ ಮುಂದೆ, ಸತಿ, ನೀವೆಲ್ಲ ಈ ಎಕ್ಸಾಂಪಲ್ಸ್ ಎಲ್ಲ ನೋಡ್ತಾ ಇದ್ದೀರಾ, ನಿಮ್ಗೆ ಏನ್ ಅನಿಸ್ತಾ ಇದೆ? ಸೊ ಎರಡೂ ಸಹ ಏನಾಗ್ತಾ ಇದಾವೆ, ಎರಡೂ ಪದಗಳಿಗೆ ಅರ್ಥವಿದಾವೆ, ಎರಡೂ ಪದಗಳಿಗೆ ಅರ್ಥ ಇದೆ. ಆದ್ರೆ ಈ ಪದಗಳು ಯಾವ ರೀತಿಯಾಗಿದೆ? ಪ್ರಾಸ ಪದಗಳ ತರ ಇದಾವೆ ಅಲ್ವಾ? ಸೊ ಇನ್ನ ಮುಂದೆ ನಾವು ಇನ್ನೊಂದೆರಡು ಎಕ್ಸಾಂಪಲ್ಸ್ ನ ತೋರಿಸ್ತೀನಿ ಇದೇ ಜೋಡು ನುಡಿಗಳಲ್ಲಿ. ನೀವು ಇಲ್ಲಿ ನೋಡ್ಬೋದು, ನಾನು ಅದಕ್ಕೆ ಹೈಲೈಟ್ ಮಾಡಿ ತೋರಿಸ್ತೀನಿ. ಕಾಪಿ ಗೀಪಿ, ಪುಸ್ತಕ ಗಿಸ್ತಕ, ಈ ರೀತಿಯ ಪದಗಳಿದಾವೆ. ಇಲ್ಲಿ ಮೊದಲನೇ ಪದಕ್ಕೆ ಅರ್ಥ ಇದೆ, ಎರಡನೇ ಪದಕ್ಕೆ ಅರ್ಥ ಇಲ್ಲ. ಸೊ ಗೀಪಿ ಅಂತಂದ್ರೆ ಏನ್ ಅರ್ಥ ಆಗುತ್ತೆ? ಗೀಪಿ ಅನ್ನೋದಕ್ಕೆ ಯಾವುದೇ ಅರ್ಥ ಇಲ್ಲ. ಪುಸ್ತಕ ಗಿಸ್ತಕ, ಪುಸ್ತಕಕ್ಕೆ ಅರ್ಥ ಇದೆ, ಗಿಸ್ತಕಕ್ಕೆ ಏನ್ ಅರ್ಥ ಇದೆ? ಆದ್ರೆ ನಾವು ಹೇಳ್ಬೇಕಾದ್ರೆ ನಾವ್ ಇದನ್ನ ಹೇಳ್ಬಿಡ್ತೀವಿ, ಕಾಪಿ ಗೀಪಿ, ಪುಸ್ತಕ ಗಿಸ್ತಕ. ಈ ಅಂದ್ರೆ ಈ ನಾವು ಉಚ್ಚರಿಸುವಾಗ ಮೊದಲನೇದಕ್ಕೆ ಅರ್ಥ ಇರ್ಲೇಬೇಕು, ಎರಡನೇದಕ್ಕೆ ಯಾವುದೇ ರೀತಿಯ ಅರ್ಥ ಇಲ್ಲದೆ ಇದ್ರೂ ಸಹ ಪರವಾಗಿಲ್ಲ. ಸೊ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮುಂದಿನ ಒಂದು ಆ, ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಎಸ್, ನಿಮ್ಗೀಗ ಕಂಪ್ಲೀಟ್ ಆಗಿ ಆ, ಏನು ಈ ಒಂದು ಪ್ರಾಸ ಪದಗಳಾಗಿರ್ಬೋದು, ಜೋಡುನುಡಿಗಳಾಗಿರ್ಬೋದು, ಆ ಸಾರಿ ಪ್ರಾಸ ಪದಗಳಂತ ಹೇಳ್ತಾ ಇದೀನಿ, ಜೋಡುನುಡಿಗಳಾಗಿರ್ಬೋದು, ದ್ವಿರುಕ್ತಿಗಳಾಗಿರ್ಬೋದು, ಅದ್ರ ಜೊತೆಗೆ ಅನುಕರಣವ್ಯಯಗಳಾಗಿರ್ಬೋದು, ಈ ಮೂರರ ಬಗ್ಗೆ ನಿಮ್ಗೆ ಈಗ ಗೊತ್ತಾಗಿದೆ. ಈಗ ನೀವ್ ಎಷ್ಟು ತಿಳ್ಕೊಂಡಿರೋ ಅನ್ನೋದಕ್ಕೆ ಈಗ ಏನೋ ಒಂದು ಪರೀಕ್ಷೆನ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಚುರು ಚುರು ಎನ್ನುವಂಥದ್ದು ಇದು ಯಾವ ಒಂದು ವ್ಯಾಕರಣಕ್ಕೆ ಬರುತ್ತೆ ಹೇಳಿ? ಏಳನೇದು ಕಮೆಂಟ್ ಮಾಡಿ. ಚುರು ಚುರು ಎನ್ನುವಂಥದ್ದು ಯಾವ ವ್ಯಾಕರಣಾಂಶಕ್ಕೆ ಬರುತ್ತೆ? ಎಸ್ ಸ್ನೇಹಿತರೆ, ಯಾರೆಲ್ಲ ಲೈವ್ ನೋಡ್ತೀರೋ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡ್ತಾ ಹೋಗಿ. ಅದೇ ನೀವು ನಮ್ಗೆ ಮಾಡುವಂತಹ ಒಂದು ಸಹಾಯ ಅಷ್ಟೇ, ಒಂದು ಮೋಟಿವೇಶನ್ ಕೊಟ್ಟಂಗಾಗುತ್ತೆ ನಮಗಷ್ಟೇ. ಇವನ್ ನಿಮ್ಗೆ ಕ್ಲಾಸಸ್ ಇಷ್ಟ ಆದ್ರೆ ನೀವು subscribe ಮಾಡ್ಕೊಳ್ಳಿ, ಇವನ್ ಇಲ್ಲ ಅಂದ್ರೆ ಒಂದು ಲೈಕ್ ಮಾಡಿ ಅಷ್ಟೇ. ಏನು ಚುರು ಚುರು ಎನ್ನುವಂಥದ್ದು ಯಾವ ಒಂದು ಉದಾಹರಣೆ ಆಗಿದೆ? ಅನುಕರಣಾವ್ಯಯನ ದ್ವಿರುಕ್ತಿನ ಯಾವ್ದಾಗ್ತಾ ಹೋಗುತ್ತೆ? ಸೊ ಫಸ್ಟ್ ಆಫ್ ಆಲ್ ನೀವು ನೋಡಿದೀರಾ, ಈ ಎರಡು ಒಂದೇ ತರ ಪದಗಳಿದಾವೆ ಅಂದ್ರೆ ನಿಮ್ಗೆ ಈಗ ಒಂದು ಕ್ಲಾರಿಟಿ ಬಂದಿರುತ್ತೆ, ಒಂದು ದ್ವಿರುಕ್ತಿನ ಅನುಕರಣಾವ್ಯಯನ ಅನ್ನುವಂಥದ್ದು. ಆದ್ರೆ ಚುರು ಅನ್ನುವಂಥ ಪದಕ್ಕೆ ಏನ್ ಅರ್ಥ ಇದೆ? ಯಾವುದೇ ರೀತಿಯ ಅರ್ಥವಿಲ್ಲ. ಚುರು ಚುರು ಎನ್ನುವುದಕ್ಕೆ ಯಾವುದೇ ರೀತಿಯ ಪದ ಅರ್ಥವಿಲ್ಲ, ಅದಕ್ಕೆ ಏನಾಗುತ್ತೆ? ಇದು ಅನುಕರಣಾವ್ಯಯ ಆಗುತ್ತೆ. ವೆರಿ ಗುಡ್ ಗುಡ್, ಇದೊಂದು ಅನುಕರಣಾವ್ಯಯ. ಎಸ್, ಮುಂದಿನ ಒಂದು ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ ಬೇವು ಬೆಲ್ಲ. ಸೊ ಇದು ಯಾವುದಕ್ಕೆ ಉದಾಹರಣೆ ಆಗುತ್ತೆ? ಬೇವು ಬೆಲ್ಲ. ಎಸ್, ನಿಮ್ಗೆ ಇದು ಕಾನ್ಸೆಪ್ಟ್ಸ್ ಎಲ್ಲ ಈಸಿಯಾಗಿ ಗೊತ್ತಿರುತ್ತೆ, ಕೆಲವೊಂದಿಷ್ಟು ನಿಯಮಗಳನ್ನ ತಿಳ್ಕೊಬೇಕಾಗಿತ್ತು ಅಷ್ಟೇ. ನೀವು ಏನು ಈಗ ಆ ದ್ವಿರುಕ್ತಿಯಲ್ಲಿ ಒಂದೇ ರೀತಿಯ ಪದಗಳು ಬರೋದಿಲ್ಲ. ಸೊ ಅಂದ್ರೆ ಒಂದು ಸಲ ಎರಡೆರಡು ಸ ಪದಗಳು ಈಸಿಯಾಗಿ ಗೊತ್ತಾಗ್ಬಿಡ್ತವೆ. ಇನ್ನು ಕೆಲವೊಂದರಲ್ಲಿ ಈಗ ತುತ್ತ ತುದಿ ಅಂತಂದ್ರೆ ಬಟ್ಟ ಬಯಲು ಅಂತ ಬಂದ್ರೆ ನೀವು ಅಲ್ಲಿಗೆ ನಿಮ್ಗೆ ಅದು ಗೊತ್ತಾಗೋದಿಲ್ಲ. ಆ ರೀತಿ ಪದಗಳನ್ನ ತಿಳ್ಕೊಬೇಕಿತ್ತು. ಅನುಕರಣ ವ್ಯಯದಲ್ಲಿ ಎರಡು ಪದಗಳಿಗೆ ಅರ್ಥ ಇರ್ಬೋದು, ಕೆಲವೊಂದ್ಸಲ ಎರಡನೇ ಪದಕ್ಕೆ ಅರ್ಥ ಇಲ್ದೇನು ಏನು ಅಲ್ಲ, ಎರಡು ಅನುಕರಣ ವ್ಯಯದಲ್ಲಿ ಯಾವುದೇ ರೀತಿ ಅರ್ಥ ಇರೋದಿಲ್ಲ. ಜೋಡು ನುಡಿಯಲ್ಲಿ ಅರ್ಥ ಇಲ್ಲದೆ ಏನು ಮೊದಲನೇ ಪದಕ್ಕೆ ಅರ್ಥ ಇರುತ್ತೆ, ಎರಡನೇ ಪದಕ್ಕೆ ಅರ್ಥ ಇಲ್ಲದೆ ಇರ್ಬೋದು, ಅರ್ಥ ಇರ್ಲೂಬಹುದು. ಆ ಒಂದು ನಿಯಮಗಳನ್ನ ತಿಳ್ಕೊಂಡ್ರೆ ಸಾಕು. ಯಾವುದು ಬೇವು ಬೆಲ್ಲ? ಯಾವುದು? ವೆರಿ ಗುಡ್, ಯಾವುದು? ಜೋಡು ನುಡಿ. ಇಲ್ಲಿ ಬೇವಿಗೂ ಅರ್ಥ ಇದೆ, ಬೆಲ್ಲಕ್ಕೂ ಅರ್ಥ ಇದೆ. ಇನ್ನ ಒಂಬತ್ತನೇ ಪ್ರಶ್ನೆ ಮೆಲ್ಲ ಮೆಲ್ಲಗೆ. ಸೊ ಇದ್ಯಾವುದು?
ಮೆಲ್ಲ ಮೆಲ್ಲಗೆ ಎನ್ನುವಂಥದ್ದು. ಎಸ್, ವೆರಿ ಗುಡ್. ಮೆಲ್ಲ ಮೆಲ್ಲಗೆ ಎನ್ನುವಂಥದ್ದು ಯಾವುದಕ್ಕೆ ಉದಾಹರಣೆ ಆಗುತ್ತೆ ಸ್ನೇಹಿತರೆ? Yes, very good, good. ಸಂಖ್ಯೆಯನ್ನ ಹಾಕಿ ಆನ್ಸರ್ನ ಮಾಡ್ತಾ ಹೋಗಿ. ಮೆಲ್ಲ ಮೆಲ್ಲಗೆ ಎನ್ನುವಂಥದ್ದು ದ್ವಿರುಕ್ತಿ ಪದಕ್ಕೆ ಉದಾಹರಣೆಯಾಗಿದೆ. Very good. Next, ಅಣಗಿಣ, ಇದು ಯಾವ ಯಾವ್ದಕ್ಕೆ ಉದಾಹರಣೆ ಆಗಿದೆ? ಅಣಗಿಣ ಜೋಡಿ ಅಂತ ಹೇಳ್ತಿದ್ದೀರಾ? ಓಕೆ, ಬಿ ಅಂತ ಹೇಳ್ತೀರಾ. Okay, very good. ಅಣಗಿಣ ಎನ್ನುವಂಥದ್ದು ಯಾವ್ದಕ್ಕೆ ಉದಾಹರಣೆ ಆಗಿದೆ? ಸೊ ಇದು ಏನ್ ನಿಮ್ಗೆ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ಇಲ್ಲಿ ಎರಡು ಒಂದೇ ರೀತಿ ಪದಗಳಿಲ್ಲ, ಆದ್ರೆ ಇಲ್ಲಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಎರಡನೇ ಪದಕ್ಕೆ ಯಾವುದೇ ರೀತಿಯ ಅರ್ಥ ಇಲ್ಲ. ನಾವು ಸಾಮಾನ್ಯವಾಗಿ ಹೇಳ್ತೀವಿ, ಫಾಸ್ಟ್ ತುಂಬಾ ಕೋಪ ಇದ್ದಾಗ ಹಣ ಗಿಣ ಎತ್ತಿ ಅವ್ರ ಕಡೆ ಕೊಟ್ಬಿಡು ಅಂತ ಹೇಳ್ತೀವಲ್ವಾ? ಸೊ ಅದಾಗ ಗಿಣಕ್ಕೆ ಏನು ಅರ್ಥ ಇದೆ? ಯಾವುದೇ ರೀತಿಯ ಅರ್ಥವಿಲ್ಲ. ಸೊ ಅರ್ಥ ಹತ್ತನೇದಕ್ಕೆ ಏನಾಗ್ತಾ ಹೋಗುತ್ತೆ? ಹತ್ತನೇದೊಂದು ಜೋಡ ನುಡಿ ಜೋಡು ನುಡಿಯ ಪದ ಅದ ಆಗಿದೆ. ಇನ್ನ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಒಳಗೊಳಗೆ, ಇದ್ಯಾವುದು? ಒಳಗೊಳಗೆ ಈ ಪದವನ್ನ ಬಿಡಿಸಿ ಬರೀರಿ ಸ್ನೇಹಿತರೆ. ಒಳಗೊಳಗೆ ಎನ್ನುವಂಥ ಪದವನ್ನ ಬಿಡಿಸಿ ಬರೀರಿ. ಬಿಡಿಸಿ ಬರೆದು ಅದು ಯಾವ ಪದ ಅಂತ ಹೇಳಿ. ಪದವು ನಮಗೆ ಅರ್ಥ ಆಗದೆ ಇದ್ದಾಗ ಅದನ್ನ ಬಿಡಿಸಿ ಬರೀಬೇಕಂತ ನಾನು ಈಗಾಗಲೇ ಹೇಳಿದ್ದೀನಿ. ಇವು ಆಲ್ಮೋಸ್ಟ್ ಗೊತ್ತಾಗ್ಬಿಡ್ತವೆ. ಸೊ ನಿಮ್ಗೆ ಇಲ್ಲಿ ಒಳಗೊಳಗೆ ಓದಿದ ತಕ್ಷಣ ಅರ್ಥ ಆಗ್ಬಿಡುತ್ತೆ. ಅಣಗಿನ ಅಡಗಿನ, ಓಕೆ, ಯಾವುದು? ದ್ವಿರುಕ್ತಿ. ಒಳಗೆ ಪ್ಲಸ್ ಒಳಗೆ ಬರುತ್ತೆ, ಹೌದಲ್ವಾ? ಇನ್ನ ಮುಂದಿನ ಒಂದು ಪ್ರಶ್ನೆ, ರೊಯ್ಯನೆ ಎನ್ನುವಂತ ಪದ ಏನಾಗುತ್ತೆ? ರೊಯ್ಯನೆ ಎನ್ನುವಂತ ಪದ ಯಾವ್ದಕ್ಕೆ ಉದಾಹರಣೆ ಸ್ನೇಹಿತರೆ? ರೊಯ್ಯನೆ ಎನ್ನುವಂಥದ್ದು ಯಾವ ಪದಕ್ಕೆ ಉದಾಹರಣೆ ಆಗ್ತಾ ಹೋಗುತ್ತೆ? ರೊಯ್ಯನೆ ಎನ್ನುವಂಥದ್ದು ಅನುಕರಣೆ. ರೊಯ್ಯನೆ, ಸ್ವಯ್ಯನೆ ಅಂತ ಹೇಳ್ತೀವಿ. ಕೆಲವು ಇವು ಕೆಲವೊಂದಿಷ್ಟು ವಿಶೇಷ ಅಂಶಗಳು, ಸೊ ಅವುಗಳು ನೀವು ನೆನ್ಪಿಟ್ಕೋಬೇಕು. ರೊಯ್ಯನೆ ಆಗಿರ್ಬೋದು, ಸ್ವಯ್ಯನೆ, ಈ ರೀತಿಯಾಗಿ ವರ್ಡ್ಸ್ ಬರ್ತಾವಲ್ಲ, ಅವೆಲ್ಲ ಅವುಗಳಿಗೆ ಅರ್ಥ ಇರೋದಿಲ್ಲ. ಅರ್ಥ ಇಲ್ಲ ಅಂತಂತಂದ್ರೆ ಅವು ಆಲ್ಮೋಸ್ಟ್ ಅನುಕರಣಾವ್ಯಯಗಳೇ ಆಗಿರ್ತವೆ. ಓಕೆನಾ? ಸೊ ಅದಕ್ಕೆ ಆಪ್ಷನ್ ಇದು ರೊಯ್ಯನೆ ಎನ್ನುವಂಥದ್ದು ಯಾವುದು? ನಮ್ಗೆ ಇದೊಂದು ಅನುಕರಣ ಅವ್ಯಯ ಆಗಿರುತ್ತೆ. ಎಕ್ಸ್ ಮುಂದೆ ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಇದೆ. ಸೊ ಈ ಕ್ವಶನ್ಗೆ ಆನ್ಸರ್ ಮಾಡ್ತಾ ಹೋಗಿ. ಒಮ್ಮೊಮ್ಮೆ ಮಳೆಯು ರಪರಪನೆ ಬೀಳುತ್ತದೆ, ಇದರಿಂದ ಆಸ್ತಿ ಪಾಸ್ತಿ ನಷ್ಟವಾಗುತ್ತದೆ. ಇಲ್ಲಿ ವಾಕ್ಯದಲ್ಲಿ ಗೆರೆ ಎಳೆದ ಪದಗಳು ಅಂತ ಇದೆ. ಆಪ್ಷನ್ಸ್ ನೀವೇ ಉತ್ತರಿಸಿ ಅಂತಾನೂ ಇದೆ. ಸೊ ಒಮ್ಮೊಮ್ಮೆ ಅಂದ್ರೆ ಏನ್ ಬರುತ್ತೆ, ರಪರಪನೆ ಅಂದ್ರೆ ಏನ್ ಬರುತ್ತೆ, ಆಸ್ತಿ ಪಾಸ್ತಿ ಅಂದ್ರೆ ಏನ್ ಬರುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ತಾ ಹೋಗಿ ಸ್ನೇಹಿತರೆ. ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಈ ಒಂದು ಮೂರು ಒಂದು ವಿಷಯಗಳ ಬಗ್ಗೆ, ತಿರುಕ್ತಿಗಳಾಗಿರ್ಬೋದು, ಜೋಡು ನುಡಿಗಳಾಗಿರ್ಬೋದು. ಸುದ್ದಿಗಳಲ್ಲಿ ನಮ್ಗೆ ಎರಡು ರೀತಿ ಬರುತ್ತೆ, ಹೌದಲ್ವಾ? ಸೊ ನಮ್ಗೆ ಒಂದು ಈಸಿಯಾಗಿ ಅರ್ಥಗರ್ಭಿತವಾಗಿ ಬರುತ್ತೆ, ಒಂದು ಯಾವುದೇ ರೀತಿ ಕೆಲವೊಂದಿಷ್ಟು ಆ ಏನು ಪದವನ್ನ ಜೋಡಿಸಿ ಸೇರಿಸಿ ಬಂದ್ಬಿಟ್ಟಿರುತ್ತೆ. ಸೊ ಅಲ್ಲಿ ನಾವು ದ್ವಿರುಕ್ತಿಗಳಲ್ಲಿ ಎರಡು ರೀತಿಯ ಪದಗಳನ್ನು ನೋಡ್ಕೋಬೇಕು, ಅನುಕರಣಾವ್ಯಯದಲ್ಲಿ ಎರಡು ರೀತಿಯ ಪದಗಳನ್ನು ನೋಡ್ಕೋಬೇಕು. ಯಾವ್ದು ಅನುಕರಣ ಎರಡು ರೀತಿಯ ಪದಗಳು? ಸೊ ನಮಗೆ ಒಂದು ಅರ್ಥ ಕೊಡದೇ ಇರುವಂತದ್ದು ಪದಗಳು ಬಂದ್ಬಿಡುತ್ತೆ, ಇನ್ನೊಂದು ಸೊಯ್ಯನೆ ರೊಯ್ಯನೆ ಅಂತೆಲ್ಲ ಬರುತ್ತಲ್ವಾ, ಅದು ಸಹ ಅವುಗಳನ್ನು ನೀವು ನೋಡ್ಕೋಬೇಕು. ಜೊತೆಗೆ ಜೋಡು ನುಡಿಗಳಲ್ಲೂ ಎರಡು ರೀತಿಯ ಪದಗಳನ್ನು ನೋಡ್ಕೋಬೇಕು. ಜೋಡು ನುಡಿಗಳಲ್ಲಿ ಎರಡೂ ಪದಗಳು ಅರ್ಥ ಇರಬಹುದು ಅಥವಾ ಎರಡನೇ ಪದಕ್ಕೆ ಅರ್ಥ ಇಲ್ಲದೇನೂ ಇರಬಹುದು, ಅದನ್ನು ನೀವು ಸರಿಯಾಗಿ ಗಮನಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಸೊ ಇವಿಷ್ಟು ಸಂಪೂರ್ಣವಾಗಿ ದ್ವಿರುಕ್ತಿಗಳು, ಅನುಕರಣಾವ್ಯಯ ಮತ್ತೆ ಜೋಡು ನುಡಿಗಳು. ಜೋಡು ನುಡಿಗಳಿಗೆ ಮತ್ತೆ ನಾವೇಂತ ಕರಿಬಹುದು? ಪ್ರಾಸ ಪದಗಳು ಅಂತಾನೂ ಕರಿತಾ ಹೋಗ್ಬೋದು, ಅದನ್ನು ಸರಿಯಾಗಿ ನೆನ್ಪಿಡಿ. ಸೊ ಇದಿಷ್ಟು ಸಂಪೂರ್ಣವಾಗಿ ಇಂದಿನ ಒಂದು ತರಗತಿಯಾಗಿತ್ತು ಸ್ನೇಹಿತರೆ. ಸೊ ತುಂಬಾ ಚಿಕ್ಕ ಕಾನ್ಸೆಪ್ಟ್, ನಾನು ಇದು ನಿಮಗೆ ಹೆಚ್ಚಿನ ಒಂದು ಸಮಯವನ್ನು ತೆಗೆದುಕೊಂಡು ತೆಗೆದುಕೊಂಡಿಲ್ಲ, ಜಸ್ಟ್ ಒಂದು ಇಪ್ಪತ್ತು ನಿಮಿಷದ ಕ್ಲಾಸ್ ಮುಗ್ದಿದೆ. ಎಸ್, ಇನ್ನು ಮುಂದಿನ ಒಂದು ತರಗತಿಯಲ್ಲಿ ಇನ್ನ ಇನ್ನ ಹೆಚ್ಚಿನ ಒಂದು vyakarana ತರಗತಿಗಳನ್ನ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ಇಂದಿನ ಒಂದು ತರಗತಿಯನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಅದಷ್ಟೇ ಅಲ್ಲದೆ ನಮ್ಮ ತರಗತಿಗಳು ಯಾವ ಸಮಯದಲ್ಲಿ ಇರ್ತವೆ ಅಂತ ನಿಮಗೆ ಗೊತ್ತಾಗಬೇಕು ಅಂತಂದ್ರೆ ನಮ್ಮ ಒಂದು ಇದೇ ಒಂದು ಯೂಟ್ಯೂಬ್ ಚಾನಲ್ನ ವಿಡಿಯೋ ಕೆಳಗಡೆ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇದೆ, ಅಲ್ಲಿ ನಮ್ಮ ವಾಟ್ಸ್ಆಪ್ ಗ್ರೂಪ್ ಇದೆ, ಅಲ್ಲಿ ನೀವು ಜಾಯ್ನ್ ಆಗ್ತಾ ಹೋದ್ರೆ ನಿಮಗೆ ಸಂಪೂರ್ಣವಾಗಿ ಯಾವಾಗ ತರಗತಿಗಳು ಇರ್ತವೆ ಎಂಬುದ್ರ ಬಗ್ಗೆ ನಿಮಗೆ ಸಂಪೂರ್ಣ ಗೊತ್ತಾಗ್ತಾ ಹೋಗುತ್ತೆ. ಅದಷ್ಟೇ ಅಲ್ಲದೆ ಇದೀಗ ನೀವು ನಮ್ಮ ಒಂದು ಚಾನಲ್ನ ಜಾಯಿನ್ ಸಹ ಆಗ್ತಾ ಹೋಗ್ಬೋದು. ಸೊ ಅದರ ಒಂದು ಲಿಂಕ್ ಅನ್ನು ಸಹ ನಾನು ಇದೇ ಒಂದು ನಿಮಗೆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇಂದಿನ ತರಗತಿ. ಇದೇ ರೀತಿಯ ಮತ್ತಷ್ಟು ತರಗತಿಗಳೊಂದಿಗೆ ಮುಂದಿನ ತರಗತಿಯಲ್ಲಿ ಭೇಟಿ ಆಗ್ತಾ ಹೋಗೋಣ. ನಿಮಗೆಲ್ಲರಿಗೂ ಧನ್ಯವಾದಗಳು.